Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೆನ್ನೆ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅಂದರೆ ದೀಪಾವಳಿ ವ್ಲಾಗ್. ಸೊ ನಾವು ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಇವತ್ತು ಸ್ವಲ್ಪ ಶಾಪಿಂಗ್ ಇದೆ. ಸೊ ಆಚೆ ಹೋಗ್ತಾ ಇದ್ದೀವಿ. ಬನ್ನಿ, ಏನು ಎಂತ ಏನೇನು ಪರ್ಚೇಸ್ ಮಾಡ್ತೀವಿ ಏನೂ ಐಡಿಯಾ ಇಲ್ಲ, ಬಟ್ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು. ಸೊ ಅದರದ್ದು ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ, ಹೊರ್ಗಡೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಏನೇನು ತಂದಿದ್ದೀವಿ ಅಂತ ಲಾಸ್ಟಲ್ಲಿ ನಿಮಗೆ ಮನೆಗೆ ಬಂದುಬಿಟ್ಟು ತೋರಿಸ್ತೀನಿ. ಸೊ ಜಸ್ಟ್ ಶಾಪಿಂಗ್ ಮಾಡೋದನ್ನೆಲ್ಲ ವೀಡಿಯೋ ಮಾಡಿ ವ್ಲಾಗ್ ಕ್ಯಾಪ್ಚರ್ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ. Thank you.
So ನಾನು ಮಾಡಿದ್ದು ಶಾಪಿಂಗ್ ವ್ಲಾಗ್ ಆಗಿರೋದ್ರಿಂದ ಅದು ನೆಕ್ಸ್ಟ್ ಬರ್ತಾ ಬರ್ತಾ ಶಾಪಿಂಗ್ ವ್ಲಾಗ್ ಆಗಿಲ್ಲ. ಏನಕ್ಕೆ ಅಂದರೆ ತುಂಬಾ ಮಳೆ ಬಂತು. ಸೊ ಅದಕ್ಕಂತಲೇ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಚಾಟ್ಸ್ಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು. ಯಾರಾದ್ರು ರಿಂಗ್ ರೋಡಲ್ಲಿದ್ದರೆ ಒಂದು ಸರಿ ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ಇನ್ನೇನು ಅಂಗಡಿ ಹತ್ರ ಹೋಗಬೇಕು, ಅಷ್ಟೊತ್ತಿಗೆ ಮಳೆ, ಜೋರು ಮಳೆ ಸ್ಟಾರ್ಟ್ ಆಯಿತು. ಸೊ ನಮ್ಮ ಪಾಪು ಬೇರೆ ಇರೋದ್ರಿಂದ ನಾವು ಅಲ್ಲೇ ಬಿಟ್ಟು ಅಲ್ಲೇ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಬಿಡು, ನೆಕ್ಸ್ಟ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇನಾದ್ರು ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವಳು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಕುಡಿಯೋಕ್ಕೆ ಬಿಡ್ತಾ ಇರಲಿಲ್ಲ. ಆ ಥರ ನನಗೆ ನಿನಗೆ ಅಂತ ಕೈ ಹಾಕ್ಬಿಡೋಳು ಗ್ಲಾಸ್ಗೆ. ಸೊ ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಸೊ ಗೈಸ್, ನೋಡಿದ್ರಲ್ವ, ಮಧ್ಯಾಹ್ನ ಆ್ಯಕ್ಚುಲಿ ಮಧ್ಯಾಹ್ನ ಶಾಪಿಂಗ್ ಮಧ್ಯದಲ್ಲೇ ಸ್ಟಾಪ್ ಆಯಿತು. ಏನಕ್ಕೆ ಅಂತ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು. ಸೊ ಮಳೆ ಬರ್ತಿರೋ ಕಾರಣ ನಾವು ವಾಪಸ್ ಬಂದುಬಿಟ್ವಿ. ಆ್ಯಂಡ್ ಇವಾಗ ಅಂದರೆ ಮತ್ತೆ ನಾವು ಹೋಗೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮಳೆ ಬರ್ತಿತ್ತು. ಇವಳು ಬೇರೆ ಸಣ್ಣವಳಿದ್ದಾಳಲ್ವ, ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಬಟ್ ಈಗ ಸಮಾಧಾನಕರ ಬಹುಮಾನ ಅಂತ ಹೇಳ್ಬಿಟ್ಟು ವೀರು ಅವರು, ವೀರು ಏನು ತಿಂದಪ್ಪ ನೀನು? ವೀರು ಅವ್ರು ಏನು ತಿಂದ್ರು ಕೇಳೋಣ.
ನಾವು ಯಾವಾಗಲೂ ಪಾನಿಪುರಿನೇ ತಿನ್ನೋದು.
ಅವ್ರು ಪಾನಿಪುರಿ ತಿಂದರು. ಸೊ ನಾನು ಒಂದು ಸಿಂಪಲ್ಲಾಗಿ ಕೇಕ್ ತಿಂದು ಮನೆಗೆ ಹೊರಡೋಣ ಬನ್ನಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ.
The next day.
Hi guys, ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಏನು ವ್ಲಾಗ್ ಅಂತಂದರೆ ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ ಬೇರೆ ಮನೆ. ಸೊ ಅದ್ರ ಪೂಜೆದು ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ ಹೋಗೋಣ. ಮನೆ ನಾನು ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ಅರೇಂಜ್ ಮಾಡಿದ್ದೀವಿ ಅಂತ ಹೇಳಿ, Home tour ಕೂಡ. ಸೊ ಇವಾಗ ಪೂಜೆದು ವಿಡಿಯೋ ನೋಡ್ಕೊಂಡು ಬನ್ನಿ. ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಏನು, ಯಾಕೆ ಅಳ್ತೀಯ? ಐ, ಇಲ್ಲ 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 ಇಲ್ಲ, ಅಳ್ಬೇಡ. ಹಾಂ, ಇಲ್ಲ.
ಸೊ ಫೈನಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಆ್ಯಂಡ್ ದೇವರ ಮನೆ ಪೂಜೆ ಮಾಡ್ತಾ ಇದ್ದಾರಲ್ವ, ಅವರು ನಮ್ಮ ಅಕ್ಕ. ಆ್ಯಸ್ ಯೂಶ್ವಲ್ ಲಾಸ್ಟ್ ಬ್ಲಾಗಲ್ಲಿ ಫಿಫ್ತ್ ಮಂತ್ ಪ್ರೆಗ್ನೆನ್ಸಿ ಅಂತ ಹೇಳಿ ಬ್ಲಾಗ್ ಹಾಕಿದ್ನಲ್ವ, ಸೊ ಅವರೇ ಇವರು. ಆ್ಯಂಡ್ ನನ್ನ ಸ್ವಂತ ಅಕ್ಕನೇ. ಆ್ಯಂಡ್ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಟೈಮಿಂಗ್ಸ್ ಕೊಟ್ಟಿದ್ದು 10 ಟು 12ವರೆಗೂ. ಸೊ ನಾವು 10ರಿಂದಲೇ ಸ್ಟಾರ್ಟ್ ಮಾಡಿದ್ರಿಂದ ಪೂಜೆ ಆಲ್ರೆಡಿ 30 ಮಿನಿಟ್ಸಿಗೆ ಮುಗ್ದೋಗ್ಬಿಡ್ತು. ಸೊ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಫೈನಲಿ ಈ ಥರ ಕಾಣಿಸ್ತಾ ಇತ್ತು. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಹಾಲು ಉಕ್ಸ್ತಾ ಇದ್ದೀವಿ. ಸೊ ಇಲ್ಲಿ ನಾನು ಪೂಜೆ ಮಾಡ್ತಾ ಇರೋದು. ಆ್ಯಂಡ್ ಬನ್ನಿ, ಹೇಗಿರುತ್ತೆ ಅಂತ ಹೇಳಿ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಸೊ ಫೈನಲಿ ಇಲ್ಲಿ ಹಾಲು ಕುದೀತಾ ಇದೆ, ಇನ್ನೇನು ಉಕ್ಬಿಡುತ್ತೆ. ಆ್ಯಂಡ್ ಚೆನ್ನಾಗಾಯಿತು, ಅದೆಲ್ಲನೂ ಚೆನ್ನಾಗಾಯಿತು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ. ಆ್ಯಂಡ್ ಇಲ್ಲಿ ಉಡಿ ತುಂಬ್ತಾ ಇದ್ದಾರಲ್ವ, ಅವರು ನಮ್ಮ ಅತ್ತೆ, ಅಂದರೆ ಮಾಮನ ಹೆಂಡ್ತಿ. ಸೊ ಎಲ್ಲದು ಪೂಜೆ ಆಯಿತು, ಹಾಲು ಉಕ್ಸಿದಾಯಿತು. ಆ್ಯಂಡ್ ಇವಾಗ ಉಡಿ ತುಂಬಿಸ್ಕೊಂಡು ನೆಕ್ಸ್ಟ್ ನಾವು ಅವ್ರಿಗೆ ತುಂಬಿ ಅದಾದಮೇಲೆ ಟಿಫನ್ ಮಾಡಿದ್ವಿ. ಸೊ ಟಿಫನ್ನು ಹೋಟೆಲಿಂದ ತರಿಸಿದ್ವಿ, because ಮನೆ ಶಿಫ್ಟ್ ಮಾಡೋಷ್ಟೆಲ್ಲ ತುಂಬಾ ಟೈಮ್ ಆಗಿಬಿಡ್ತು. ಆ್ಯಂಡ್ ನಮ್ಮ ಚಿಕ್ಕು ಕೂಡ ಇದ್ಲಲ್ವ, ಅವಳಿಗೂ ಕೂಡ ಊಟ ಮಾಡಿಸ್ಬೇಕಿತ್ತು. ಅಲ್ಲಿಗೆ ಟೈಮ್ ಸರಿ ಹೋಗ್ಬಿಡ್ತು. ಸೊ ಅದಕ್ಕಂತಲೇ ಇನ್ನೇನು ಮಾಡೋಕ್ಕಾಗುತ್ತೆ, ಫಸ್ಟ್ ಒನ್ ಡೇ ಅಲ್ವಾ, ಅದಕ್ಕಂತಲೇ ಹೋಟೆಲಲ್ಲಿ ಊಟ ಮಾಡಿದ್ವಿ. ಸೊ ಆ್ಯಂಡ್ ನೆಕ್ಸ್ಟು ಏನಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಗೈಸ್, ಹೇಳಿದ್ನಲ್ವಾ, ಎಲ್ಲರದ್ದು ಉಡಿ ತುಂಬಿಸ್ಕೊಂಡಿದ್ದಾಯ್ತು. ಇವಾಗ ನಾನು ಅವ್ರಿಗೆ ತುಂಬ್ತಾಯಿದ್ದೀನಿ. ಸೊ ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು, just 6 to 7 minutes vlog. And ಏನೋ ಒಂಥರ ಶೇರ್ ಮಾಡ್ಬೇಕನ್ನಿಸ್ತು, ಅದಕ್ಕಂತಲೇ ವ್ಲಾಗ್ ಮಾಡಿದಷ್ಟೇ. ಆ್ಯಂಡ್ ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಏನು, ನೆಕ್ಸ್ಟ್ ವ್ಲಾಗ್ ಏನು ಅಂತಂದರೆ ನನ್ನ ಬರ್ಡೇ ವ್ಲಾಗ್. ಏನು ಪ್ಲ್ಯಾನು ಏನು ಅಂತ ಗೊತ್ತಿಲ್ಲ, ಬಟ್ ಆದ್ರೂ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲ ಪೂಜೆ ಎಲ್ಲ ಆದಮೇಲೆ ಎಲ್ಲ ಮನೇಲಿ ಐಟಮ್ಸ್ ಎಲ್ಲ ಜೋಡಿಸ್ಕೊಳ್ತಾಯಿದ್ರು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ಆ್ಯಂಡ್ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.